Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ಮಿರ್ಚಿ ಭಜಿ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಮೊದಲಿಗೆ ಹಸಿಬೇಳೆ ಹಿಟ್ಟು ಒಂದು ಪಾವು ಕೆ ಜಿ ಹಸಿಬೇಳೆ ಹಿಟ್ಟು, ಜೀರಿಗೆ ಮತ್ತು ಉಪ್ಪು ಎರಡು ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿನಿ. ಇದು ಅಜ್ವಾನ, ಸ್ವಲ್ಪ ಬಾಂಬೆ ರವೆ ತೊಗೊಂಡಿನಿ, ಬಜ್ಜಿ ಮೆಣಸಿನ್ಕಾಯಿ ಎಂಟರಿಂದ ಹತ್ತು ತೊಗೊಂಡಿನಿ, ತಕ್ಕಷ್ಟು ಉಪ್ಪು. ಇದು ಸ್ವಲ್ಪ ರವೆ ಇದ್ರೊಳಗೆ ಹಾಕೊಂಬಿಡನ್ರಿ. ಸ್ವಲ್ಪ ಸಾಲ್ಟ್, ಇದು ನಡಕ್ಕೆ ಸ್ವಲ್ಪ ಇದನ್ನ ಇದು ಮಾಡ್ಕೊಂಡು ಜೀರಿಗೆ ಮತ್ತು ಉಪ್ಪಿದ್ದು ಇದ್ರೊಳಗೆ ತುಂಬ್ಕೊಂಡು ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊತಾ ಇದ್ದೀನಿ, ಮಾಡಿ ಹಾಕ್ತಾಯಿದ್ದೀನಿ. ಕಲರ್ಗೋಸ್ಕರ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊತಾ ಇದ್ದೀನಿ. ನೀರನ್ನು ಕಲಸ್ಕೊರಿ. ಸ್ವಲ್ಪ ಚೇಂಜ್ ಮಾಡೋಕೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊತಾ ಇದ್ದೀನಿ. ಇಟ್ಟಿದ್ವಿ ಈಗ ಬಜ್ಜಿದ್ದು ಮೆಣಸಿನ್ಕಾಯಿ ಇದ್ರೊಳಗೆ ಬಿಟ್ಬಿಡೋಣ್ರಿ. ಹ್ಞೂ.